ಇಂಟಿಲಿಜೆನ್ಸ್ ರಿಪೋರ್ಟ್ ಇರುತ್ತೆ ಗೊತ್ತಿಲ್ಲ. ಇಂಟೆಲಿಜೆನ್ಸ್ ರಿಪೋರ್ಟ್ ಏನಿರುತ್ತೋ ಅದ್ರ ಮೇಲೆ ಪೊಲೀಸ್ ಪೊಲೀಸರು ಕ್ರಮ ತಗೊಂಡಿರ್ತಾರೆ. ಅದ್ರ ಬಗ್ಗೆ ನಾವ್ ಹೆಂಗೆ ಮಾತಾಡೋಕ್ಕಾಗುತ್ತೆ? ಇಂಟೆಲಿಜೆನ್ಸ್ ರಿಪೋರ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ. ಪೊಲೀಸವ್ರ ಹತ್ರ ಮಾಹಿತಿ ಇರುತ್ತೆ, ಅವ್ರನ್ನೇ ಕೇಳಬೇಕು. ಅದನ್ನ ಬಿಟ್ಬಿಡಿ, ಅದನ್ನ ಬಿಟ್ಬಿಡಿ, ಬೇಡ.
ಅಲ್ಲ, ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಹಾಕುವಂಥದ್ದು ಮತ್ತೆ ಕಾರ್ಯಕ್ರಮಗಳು ಮಾಡೋದಕ್ಕೆ ನಿಷೇಧ ಹೇರಿದ್ದಾರೆ ಪೊಲೀಸ್ನವರು.
ಹಾಂ,
ಅದಕ್ಕೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸ್ತಾರೆ.
ಅದು ಗೊತ್ತಿಲ್ಲಪ್ಪ, ಅದೇನು ಪೊಲೀಸರು ಇಂಟೆಲಿಜೆನ್ಸ್ ರಿಪೋರ್ಟ್ ಇರುತ್ತೆ ಗೊತ್ತಿಲ್ಲ. ಇಂಟೆಲಿಜೆನ್ಸ್ ರಿಪೋರ್ಟ್ ಏನಿರುತ್ತೋ ಅದ್ರ ಮೇಲೆ ಪೊಲೀಸ್ ಪೊಲೀಸರು ಕ್ರಮ ತಗೊಂಡಿರ್ತಾರೆ. ಅದ್ರ ಬಗ್ಗೆ ನಾವ್ ಹೆಂಗೆ ಮಾತಾಡೋಕ್ಕಾಗುತ್ತೆ? ಇಂಟೆಲಿಜೆನ್ಸ್ ರಿಪೋರ್ಟ್ ಬಗ್ಗೆ ನನಗೆ ಗೊತ್ತಿಲ್ಲ. ಪೊಲೀಸವ್ರ ಹತ್ರ ಮಾಹಿತಿ ಇರುತ್ತೆ, ಅವ್ರನ್ನೇ ಕೇಳಬೇಕು.
ಮೇಲ್ಮನೆ ಶಾಸಕರು ಇವಾಗಲೂ ಮತ್ತೆ ಅವಕಾಶ ಕೊಟ್ಟಿದ್ದಾರಲ್ಲ ನಿಮಗೆ,
ಹೌದು, ಅವಕಾಶ ಕೊಟ್ಟಿದ್ದಾರೆ. ನೋಡೋಣ, ಏನು ನಮ್ಮ ಲೀಗಲ್ ಟೀಮ್ನ ಇನ್ನೂ ಏನು ಮಾತಾಡಿಲ್ಲ. ನಿನ್ನೆ ಕಾಪಿ ಸಿಕ್ಕಿರೋದು, ಅದನ್ನ ನೋಡಿ ಓದಿಲ್ಲ. ಓದ್ಬಿಟ್ಮೇಲೆ ಅದ್ರ ಬಗ್ಗೆ ಏನಾದರೂ ತೀರ್ಮಾನ.
ರಾಜಕೀಯವಾಗಿ ನಿಮ್ಮನ್ನು ಮುಗಿಸೋಕೆ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ ಅಂತ ಒಂದು ಕಡೆ
ಅದು ಮಾಮೂಲಿ, ಇವತ್ತಿಂದಲ್ಲ, ಇಪ್ಪತ್ತು ವರ್ಷಗಳಿಂದ ಎರಡು ಸಾವಿರದ ಎಂಟರಿಂದ ನಡೀತಾ ಇರೋದಲ್ವ ಅದು. ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಎರಡು ಸಾವಿರದ ಎಂಟರಿಂದ ಇವತ್ತರೆಗೂ ನಡೀತಾ ಇರುವಂಥ ಕೆಲಸನೇ ಮುಂದಕ್ಕೂ ನಡೀತಾನೆ ಇರಲಿ ಅದು. ಅವ್ರು ನನ್ನ ರಾಜಕೀಯವಾಗಿ ಮುಗಿಸಕ್ಕೆ ನೋಡ್ತಾರೆ, ಜನ ನನ್ನ ಪರವಾಗಿರ್ತಾರೆ ಅಷ್ಟೇ. ಎರಡೇ ಡಿಫ್ರೆನ್ಸ್, ಬೇರೆ ಏನು.
ತಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋದೇ ಅದನ್ನ ಮಾಡ್ತಾ ಇರೋದು.
ಎಲ್ಲರೂ ಮಾಡ್ತಾರೆ, ಎಲ್ಲ ಆಲ್ ಪಾರ್ಟೀಸ್ ಲೀಡರ್ ಸೇರ್ತಾರೆ ಅದಕ್ಕೆ, ಎಲ್ಲ ಆಲ್ ಪಾರ್ಟೀಸ್ ಲೀಡ್ರು ಗ್ಯಾಂಗ್ ಸೇರ್ತಾರೆ ಅದಕ್ಕೆ, ಅಷ್ಟೇನಾ? ಓಕೆ, thank you, thank you, ನಿಮಗೂ ಧನ್ಯವಾದಗಳು.